ಯಾವುದೇ ಪಶ್ಚಾತ್ತಾಪವಿಲ್ಲದೆ ನಗುತ್ತಲೇ ಹೊರಬಂದಿದ್ದಾರೆ ಎ ಒನ್ ಆರೋಪಿ pavitra gowda ಮತ್ತು ಎ ತ್ರೀ ಆರೋಪಿ ಪವನ್. ನೋಡಿ, ಈ ಕೊಲೆಯ ಸೂತ್ರಧಾರರು ಯಾರು, ಯಾರು ಪ್ಲಾನ್ ಮಾಡಿದ್ದು, ಸ್ಕೆಚ್ ಹಾಕಿದ್ದು ಯಾರು, ಇಡೀ ರಾಜ್ಯಕ್ಕೆ ಗೊತ್ತು, ಅದನ್ನು ಬಿಡಿಸಿ ಹೇಳಬೇಕಾಗಿಲ್ಲ. ಆದರೆ ಮನುಷ್ಯನಿಗೆ ನಾನು ಮಾಡಿದಂಥ ಪಾಪದ ಪ್ರಜ್ಞೆ ಕಾಡಬೇಕಾಗತ್ತೆ, ಯಾವುದೇ ಕ್ರೂರ ಮನುಷ್ಯ ಆಗಿರಲಿ, ಎಂಥ ಕಲ್ಲು ಹೃದಯ ಆಗಿರಲಿ. ಆದರೆ ಇದು ಕಲ್ಲಿಗಿಂತ ಗಟ್ಟಿ ಹೃದಯ ಅಂತ ಅನಿಸ್ತಾ ಇದೆ. ಈ ಕೇಸ್ನಿಂದ ನಾವು ಪಾರಾಗ್ತೀವಿ ಅನ್ನುವಂಥ ವಿಶ್ವಾಸದ ನಗುನ ಅದು, ಬಚಾವಾಗ್ಬಿಟ್ವಿ ಅಂಥೇಳಿ, ಅಥವಾ ಸಾಕ್ಷ್ಯ ನಾಶ ಮಾಡಿಬಿಡ್ತೀವಿ ಅನ್ನೋ ಮಾಡಿಬಿಟ್ವಿ, ನಾವು ಸಿಕ್ಕಾಕೊಳ್ಳಲ್ಲ, ನಾವು ಜೈಲಿಗೆ ಹೋಗಲ್ಲ ಅನ್ನುವಂಥ ವಿಶ್ವಾಸದ smile ಅದು. ಎ ಒನ್ ಆರೋಪಿ pavitra gowda ಮನೆಯಲ್ಲಿ ಎರಡಕ್ಕಿಂತ ಹೆಚ್ಚು ಗಂಟೆಗಳ ಕಾಲ ತಲಾಶ್ ಮಾಡಿದರು. ಆ ಸಂದರ್ಭದಲ್ಲಿ pavitra gowda ಮನೆಯಲ್ಲಿ ಆಕೆ ಧರಿಸಿದಂತಹ ಬಟ್ಟೆ, ಚಪ್ಪಲಿ, ದುಪ್ಪಟ್ಟ ಸೇರಿ ವಿವಿಧ ವಸ್ತುಗಳನ್ನು ಜಪ್ತಿ ಮಾಡಿದ್ದಾರೆ. ಪೊಲೀಸರು ಎಲ್ಲವನ್ನೂ ಕೂಡ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಆದರೆ ಒಂದು ದುರಂತ ಇಲ್ಲಿ ನೋಡಿ, ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣನ್ನು ಕಣ್ಣೀರು ಹಾಕುವಂತೆ ಮಾಡಿದಂತಹ ಪ್ರಾಯಶ್ಚಿತ್ತ ಏನಿದೆ, ಪಾಪ ಪ್ರಜ್ಞೆ ಏನಿದೆ, ಅದು pavitra gowda ಮುಖದಲ್ಲಿ ಒಂದು ಸ್ವಲ್ಪನೂ ಇಲ್ಲ, ಒಂಚೂರು ಏನೂ ಕಾಣಿಸ್ಲಿಲ್ಲ. ನೋಡ್ತಾ ಇದ್ದೀವಿ ನಾವು, ಮತ್ತೆ ಮತ್ತೆ ನೋಡಿ ನೀವು. pavitra gowda ಅವ್ರ ಮನೆಯಲ್ಲಿ ಶೋಧ ಆದಮೇಲೆ ಸ್ಟೆಪ್ ಇಳ್ಕೊಂಡು ಬರ್ತಾ ಇದ್ರು. ನೋಡಿ ನೋಡಿ smile ಮಾಡ್ತಿದ್ದಾರೆ ನೋಡಿ. ಆ smile ಏನು ಹೇಳ್ತಾ ಇದೆ? ಅಕ್ಕಪಕ್ಕದವ್ರಿಗೆ ನಾನೇನೋ ತಪ್ಪೇ ಮಾಡಿಲ್ಲ, ಈ ಪ್ರಕರಣದಿಂದ ನಾವು ಬಚಾವಾಗ್ಬಿಟ್ವಿ, ನಾವು ಪಾರಾದ್ವಿ ಅನ್ನುವಂಥ ವಿಶ್ವಾಸ. ಈ ಸಿಗ್ನಲ್ ಅದು. ಇದು ಯಾವ smile ಇದು? ಆ ಇಡೀ ಕುಟುಂಬ ಕಣ್ಣೀರು ಹಾಕ್ತಾ ಇದ್ರೆ renukaswamy ದು, ಅದು ಕಣ್ಮುಂದೆ ಬರಲಿಲ್ವಾ? ಆ ಮುಖದ ಭಾವನೆ ಮೇಲೆ ಹೇಳ್ಬೋದು ನಾವು. ಆದರೆ ಪವಿತ್ರ ಗೌಡಗೆ ನಾನು ಕೊಲೆ ಮಾಡಿರುವಂತಹ ಆರೋಪಿ ಸ್ಥಾನದಲ್ಲಿದ್ದೀನಿ ಅನ್ನೋದು ಸ್ವಲ್ಪ ಕೂಡ ಕಾಣಿಸ್ಲಿಲ್ಲ. ಕಾಡ್ತಾ ಇತ್ತು. ಮನುಷ್ಯ ಹೃದಯ ಆಗಿದ್ರೆ, ಮಾನವೀಯತೆ ಇದ್ದಿದ್ರೆ ಬಹುಶಃ ಅದು ಕಾಣಿಸ್ತಾ ಇತ್ತು. ಆದರೆ ಪವಿತ್ರಾಗೆ ಅದ್ಯಾವುದೂ ಇಲ್ಲ ಅಂತ ಅನ್ನಿಸ್ತಾ ಇದೆ. ಕೊಲೆ ಮಾಡಿರುವಂತಹ ಪ್ರಕರಣ ಇದು, ಅದೆಂಥವನೇ ಆಗಿರ್ಬೋದು. ತಲೆ ತಗ್ಗಿಸ್ಕೊಂಡು ಹೋಗೋದು, ಅಥವಾ ಕೈ ಕಟ್ಕೊಂಡು ಬರೋದು, ಅಥವಾ ಮುಖದಲ್ಲಿ ಕಣ್ಣಲ್ಲಿ ನೀರು ತುಂಬಿಕೊಂಡಿರೋದು, ಮುಖ ಬಾಡ್ ಹೋಗಿರೋದು, ಈ ಥರ ನೋಡ್ತಾ ಇದ್ವಪ್ಪ ನಾವು ಆರೋಪಿಗಳನ್ನು ಸ್ಥಳ ಮಜರ್ ಕರ್ಕೊಂಬಂದ್ರೆ. ದರ್ಶನ್ ಕೂಡ ಹಾಗೇ ಇದ್ರು. ಆದರೆ ಪವಿತ್ರಗೆ ಅದ್ಯಾವ ಫೀಲ್ ಕೂಡ ಕಾಡ್ತಾ ಇಲ್ಲ ಅನ್ನೋದಕ್ಕೆ ಇದೊಂದು ದೃಶ್ಯ ಸಾಕು. ಅಂದರೆ ಈ ಕೇಸ್ನಲ್ಲಿ ನಮ್ಮನ್ನೇನು ಮಾಡೋಕ್ಕಾಗೋದಿಲ್ಲ, ನಾವು ಸಾಕ್ಷಿಗಳನ್ನು ನಾಶ ಮಾಡಿದ್ವಿ ಅಂತ ಅಂದುಕೊಂಡು ಈ ರೀತಿಯಾಗಿ smile ಮಾಡಿದ್ದ.
ನೋಡಿ, ಸಿನಿಮಾ ಶೂಟಿಂಗ್ ಅಲ್ಲ ಇದು, ಅಥವಾ ಅಲ್ಲಿ ಕೋತಿ ಕುಣಿತಾ ಇಲ್ಲ ಮುಂದೆ smile ಮಾಡಲಿಕ್ಕೆ. ಅತ್ಯಂತ ಗಂಭೀರವಾದಂಥ ಪ್ರಕರಣ ಇದು. pavitra gowda ಈ ರೀತಿ smile ಮಾಡ್ತಿದ್ದಾರೆ ಅಂತಂದ್ರೆ ನೀವೇ ಲೆಕ್ಕ ಹಾಕಿ ಆ ಹೆಣ್ಣಿನ ಮನಸ್ಥಿತಿ ಹೇಗಿರಬೇಕು, ಯಾವ ರೀತಿ ವಿಕೃತಿ ಮೆರೆದಿರಬೇಕು ಅಂಥೇಳಿ. ಇವಾಗಲೇ ಈ ರೀತಿಯಾಗಿ, ಇನ್ನು ಅವತ್ತು ಶೆಡ್ನಲ್ಲಿ ಹೇಗೆಲ್ಲ ಆಗಿರಬಾರ್ದು. ಓಕೆ, ಈಗ ಕೊಲೆ ಆರೋಪಿಯವರು, ಆದರೆ ನಾನು ಆರೋಪಿತ ಸ್ಥಾನದಲ್ಲಿದ್ದೀನಿ ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿಲ್ಲ. ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನೋಡಿ, ಅಹಂಕಾರ, ದುರಹಂಕಾರದ ಪರಮಾವಧಿ ಅಂತಾರಲ್ಲ, ಇದೆ. ಅದು ನೆತ್ತಿ ಮೇಲೆ ಕೂತಿದೆ. ಶನಿ ಶನಿ ಹೆಗಲಿದೆ ಅಂತಾರಲ್ವ, ಹೆಗಲ ಮೇಲಿಲ್ಲ, ನೆತ್ತಿ ಮೇಲಿದೆ. ಇಷ್ಟಾದ್ರೂ ಕೂಡ ಬುದ್ಧಿ ಬಂದಿಲ್ವಲ್ಲ ಪವಿತ್ರ ಗೌಡಗೆ. ತಪ್ಪು ಮಾಡಿಬಿಟ್ವಿ ನಾವು, ಏನೋ ಮಾಡೋಕೆ ಹೋಗಿ ಏನಾಯ್ತು ಅಂತ. ಅದೇನಾದ್ರೂ ಮನಸ್ಸಲ್ಲಿ ಇದ್ದಿದ್ರೆ, ಆ ಹೃದಯದಲ್ಲಿ ಏನಾದರೂ ಕರುಣೆ ಇದ್ದಿದ್ರೆ ಕರುಳು ಚುರ್ರಂತಿತ್ತು. ಆದರೆ ಅದು ಕರಗೋ ಹೃದಯ ಅಲ್ಲ, ಅದು ಅದು ಕಲ್ಲು ಹೃದಯ. ಅದು ಎಷ್ಟೇ ಕೆತ್ತಿದ್ರೂ ಅದ್ರಲ್ಲಿ ತುಂಬಿಕೊಂಡಿರುವಂಥ ವಿಕೃತಿ ಹಾಗೇ ಇರುತ್ತೆ.